ಹಾಯ್ ಫ್ರೆಂಡ್ಸ್, ಇನ್ನೊಂದು ಹೊಸ ವಿಡಿಯೋ ಸ್ವಾಗತ. ಇವತ್ತು ನಾನು ಮಾಹಿತಿ ಕೊಡಂತೀನಿ John Deere harvester machine ಅಂತ. ಇಲ್ಲೈತೆ ನೋಡ್ರಿ, ಬಲ್ಕರ್ ಕಂಪ್ನಿದು John Deere harvester machine ಬಗ್ಗೆ ಮಾಹಿತಿ ತಿಳಿಸ್ಬೇಕಂತೇಳಿ ಬಂದೀನಿ. ಈಗ ನೋಡ್ಕೊಂಬರ್ರಿ. ಫಸ್ಟ್ ಒಂದು ರೌಂಡ್ ನೋಡ್ರಿ, ಸರೌಂಡಿಂಗ್ ಎಲ್ಲ ಇದನ್ನ ಯಾವ ಥರ ಟೂ ಮಾಡ್ಕೊಂಡು ಹೋಕ್ಕಾರ ಇಲ್ಲೇ ಐತೆ ನೋಡ್ರಿ. ಆಮೇಲೆ ಇದ್ರ ಬಗ್ಗೆ ಮಾಹಿತಿ ಹೇಳ್ತೀನಿ. ಅವ್ರು ಅವರು ಓನರ್ ಕಡೆಯಿಂದನ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ ಯಾವ ಥರ ಅಂತೇಳಿ. ಜಾನ್ ಡಿಯರ್ ಇದು tractor John Deere harvest machine ಬಂದು ಬಲ್ಕರ್ ಕಂಪ್ನಿದು. ಬರ್ರಿ, ಇಲ್ಲೇ ಮಾಲಕರು ಅದಾರ ಇವರು, ಇದ್ರ ಬಗ್ಗೆ ಮಾಹಿತಿ ಹೇಳ್ತಾರೆ, ಏನೋ ಒಂದು ಕೇಳೋಣ. ಅಣ್ಣ, ಯಾವ್ರ ರೀ?
ಸಿರಿಗುಪ್ಪ ಸರ್.
ಸಿರ್ಗುಪ್ಪ. ನೀವು ಓನರ್ ಏನ ಡ್ರೈವರ್ ರೀ?
ಓನರ್ ರೀ.
ಓನರ್ ರೀ. ಎಷ್ಟು ವರ್ಷದಿಂದ ಮಾಡಂತೀರಿ ಕಟಾ ಮಿಷನ್ ರೀ?
ಮೂರು ವರ್ಷ ಆಯ್ತು ಸರ್.
ಮೂರು ವರ್ಷದಿಂದ ರೀ.
ಹಾಂ.
ಹೆಂಗಿದು ಈ ನಮ್ಮ ಭಾಗದಾಗ ಏನು ಹೆಸರಿನ ಸೀಸನ್ ಕಷ್ಟ ಪಡ್ತೀರ ನೀವು?
ಹಾಂ, ಎಷ್ಟು ಸೀಸನ್ನು ಸೋಯಾಬೀನು ಈ ಕಡೆ ಎಲ್ಲ.
ಸೋಯಾಬೀನು ಎಲ್ಲ.
ಬೈಲಂಗ್ಲಕ್ಕ ಸೋಯಾಬೀನ್ಗೆ ಅವೆಲ್ಲ ಬರ್ತದೆ.
ಹಾಂ ಹಾಂ ಹಾಂ. ಇದೆಲ್ಲ ಆಪ್ರೇಟಿಂಗ್ ಹೆಂಗೆ ರೀ? ಟ್ರ್ಯಾಕ್ಟರ್ ಮ್ಯಾಗ ಆಪ್ರೇಟ್ ಆಗುತ್ತೆ ಇದು?
ಹಾಂ, ಟ್ರ್ಯಾಕ್ಟರ್ ಮೇಲೆ ನಿಯಂತ್ರಣ ಆಗುತ್ತೆ ಸರ್ ಅದು.
ಹಾಂ ಹಾಂ ಹಾಂ. ಇದು ಹೆಂಗೆ ನೀವು ತಾಸಿನ ಮ್ಯಾಗ ಹೊಡಿತೀರ ಎಕರೆ ಎಕರೆ ಮ್ಯಾಗ ರೀ?
ಎಕರೆ ಮ್ಯಾಗ. ಎಕರೆ ಮ್ಯಾಗ.
ಎಕರೆಗೆಲ್ಲ ಹೆಂಗೆ ಹೊಡಿಯಂತೀರಿ ಈಗ ರೀ?
ಎಕರೆ ಈಗ ಹದಿನಾರು ನೂರು ಐತಿ.
ಹದಿನಾರು ನೂರು ಹೊಡಿಯಂತೀರಿ.
ಹದಿನಾರು ನೂರು.
ಈಗ ಅಂದ್ರೆ ಗಾಡಿ ಭಾಳ ಆಗಿದ್ದಕ್ಕೆ ಎಲ್ಲ ಸೀಸನ್ನು ಒಂದು ಸ್ವಲ್ಪ ಡೌನ್ ಐತಿ ಈಗ.
ಹಾಂ, ಯಾ ಡೌನ್ ಐತಿ.
ಹಾಂ ಹಾಂ ಹಾಂ
ಎಲ್ಲ ಇಲ್ಲಿಗೆ ಬಂದ್ಬಿಟ್ಟ ಈ ಸರ.
ಹಾಂ ಹಾಂ. ಎಲ್ಲ ಗಾಡಿನೂ ಇಲ್ಲೇ ಅದಾವು,
ಎಲ್ಲ ಗಾಡಿ ಇಲ್ಲೇ ಬಂದವ ಈ ಸಲ ಸ್ವಲ್ಪ. ಡೌನ್,
ಸ್ವಲ್ಪ ಡೌನ್ ಐತಿ. ಹಂಗೆ ರೇಟ್ ಸ್ವಲ್ಪ ಕಡಿಮೆ ಆಗೈತಿ ಎಲ್ಲ.
ರೇಟ್ ಕಡಿಮೆ ಆಗಿದೆ.
ಹಾಂ ಹಾಂ ಹಾಂ. ಇದೆಲ್ಲ ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ಇದ್ರದ್ದು ಆಪ್ರೇಟಿಂಗ್ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹಾಂ, ತಿಳಿಸಿ.
ಯಾವ ಥರ ಆಪ್ರೇಟ್ ಇದ್ರದ್ದು ಒಂದು ಸ್ವಲ್ಪ ಹೇಳ್ಕೊಡ್ರಿ, ನಮ್ಮ ವೀಕ್ಷಕ ವೀಕ್ಷಕರಿಗೆ ಅನುಕೂಲ ಅಲ್ಲಿ.
ಹಾಂ, ಹೇಳ್ಕೊಡಿ.
ಬರ್ರಿ, ಇದ್ರದ್ದು ಎಲ್ಲ ಮಾಹಿತಿ ಅನ್ನೋರು ಹೇಳ್ಕೊಡ್ತಾರ ನೋಡಾಕ್ರಂತ. ಇದು ನಾರ್ಮಲ್ ಟ್ರ್ಯಾಕ್ಟರ್ ಓಡಿಸ್ತೀವಲ್ಲ ಹಂಗೆ ಟ್ರ್ಯಾಕ್ಟರ್ ಓಡಿಸ್ದಂಗೆ ಏನ್ರಿ ಇದು?
ಹಾಂ, ನಾರ್ಮಲ್ ಟ್ರ್ಯಾಕ್ಟರ್ ಓಡಿದಂಗೆ ಸರ್, ಗೇರ್ ಚೇಂಜ್ ಬರ್ತಾವೆ ಅಷ್ಟೇ ಸರ್ ಇದು.
ಹಾಂ, ಇದು ಗೇರ್ ಚೇಂಜ್ ಬರ್ತಾವ ಇದು.
ಹ್ಞೂ, ಚೇಂಜ್ ಬರ್ತವೆ. ನಾರ್ಮಲ್ ಟ್ರ್ಯಾಕ್ಟರ್ ಓಡಿಸ್ದಂಗೆ ಸರ್.
ಹಾಂ, ನಾರ್ಮಲ್ ಟ್ರ್ಯಾಕ್ಟರ್ ಓಡಿಸ್ದಂಗೆ ಇರ್ತೈತಿ
ನಾರ್ಮಲ್ ಟ್ರ್ಯಾಕ್ಟರ್ ಓಡಿಸ್ದಂಗೆ.
ಇದು. ಹೊಲಕ್ಕೆ ಹೋದ ತಕ್ಷಣ ಇದು ಆಪ್ರೇಟ್ ಮಾಡೋದು ಹೆಂಗ್ರಿ ಇದು?
ಹೊಲಕ್ಕೆ ಹೋದ ತಕ್ಷಣ ಆಪ್ರೇಟ್ ಮಾಡೋದಂದ್ರೆ ಸರ್, ಇಲ್ಲಿ ಲಿವರ್ ಅಂತ ಬರುತ್ತೆ ಸರ್.
ಹಾಂ
ಅದು ಮುಂದೆ ಕಟ್ರ್ ಬಾರ್ ಅಂತೇಳಿ ಅದನ್ನು ಜೋಡಿಸ್ಕೋಬೇಕು ಸರ್.
ಹಾಂ, ಅದು ಹಿಂದೆ ಐತಲ್ಲ ಕಟ್ರ ಬಾರು.
ಜೋಡಿಸ್ಕೊಂಡು, ಹಾಂ, ಅದನ್ನು ಜೋಡಿಸ್ಕೋಬೇಕು ಸರ್.
ಹಾಂ
ಜೋಡಿಸ್ಕೊಂಡು ಇದು ಲಿವರು ಲಿವರ್ ಹಾಕ್ಬೇಕು ಸರ್ ಫಸ್ಟ್.
ಹಾಂ, ಇದು ರೂಟ್ರ್ ಗೇರ ಇದು.
ಹಾಂ, ರೂಟ್ರ್ ಸರ್ ಇದು. ಆನ್ ಮಾಡಿದ್ರೆ ಎಲ್ಲ ಸೆಟ್ಟಿಂಗ್ ಆಗುತ್ತೆ ಸರ್.
ಹಾಂ, ಇದು ರೂಟ್ರ್ ಲಿವರ್ ಹಾಕಿ. ಹಾಂ ಹಾಂ, ಆನ್ ಮಾಡಿ.
ಆನ್ ಮಾಡಬೇಕು. ಆನ್ ಮಾಡಿ ಇದು ಕಟ್ರ್ ಬಾರ್ದು ಅಂತೇಳಿ ಮುಂದೆ ಬರುತ್ತೆ ಸರ್ ಇದು.
ಹಾಂ ಹಾಂ, ಇಲ್ಲೇ ಐತಲ್ಲ.
ಹಾಂ, ಇದು ಸರ್.
ಹಾಂ
ಇದು ಇದು ಆನ್ ಮಾಡಿದ್ರೆ ಅದು ಮುಂದೆ ಇದು ಕಟ್ರ್ ಬಾರ್ ಆನ್ ಆಗುತ್ತೆ ಸರ್ ಅದು.
ಹಾಂ, ಅದು ತಿರ್ಗಾಕ್ ಮುಂದೆ ಇಲ್ಲಿ ಜೋಡಿಸಿದ್ರೆ ತಿರ್ಗಾಕ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ, ತಿರ್ಗಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್ ಅದು.
ಹಾಂ ಹಾಂ ಹಾಂ
ತಿರ್ಗಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್ ಅದು. ಲಿಫ್ಟ್ ಎತ್ತದ ಕೆಳಗ ಮೇಲೆ ಮಾಡೋದು ಇಲ್ಲಿ ಐತೆ ಸರ್, ಈ ಕಡೆ ಐತೆ.
ಹಾಂ, ಅಲ್ಲಿ ಎಲ್ಲೇ ನೋಡಕ್ ಹಾಂ, ಅದು ತಳಗ ಮುಂದೆ ಅದು ರೂಲರ್ನ ತಳಗ ಮ್ಯಾಗ ಮಾಡೋದು, ಇದು ಲಿವರ್ ಒಳಗೆ ಇರ್ತೈತಿ.
ಇದು ಇದು ಹಾಂ, ಲಿವರ್ ಇದೆ ಸರ್.
ಹಾಂ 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 ಇದು ತಳಗ ಮ್ಯಾಗ ಮಾಡೋ ಲಿವರ್ ನೋಡ್ರಿ.
ಹಾಂ ಸರ್, ಇದೆ ಸರ್.
ಹಾಂ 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 ಅದು ಹೈಡ್ರೋಲಿಕ್ದು ಕೈದು ಏನೋ ಇಲ್ಲಿ ಕೆಲಸ ಇರಂಗಿಲ್ಲ ಜಾಸ್ತಿ. ಅಲ್ಲಿ ಸೈಡ್ ಹೈಡ್ರೋಲಿಕ್ ಕೈ ಅದಾವಲ್ಲ, ಇಲ್ಲಿ ಹೈಡ್ರೋಲಿಕ್ ಕೈ ಅದಲ್ಲ ಬ್ಲ್ಯಾಕ್ ಕಲರ್, ಅದ್ರದ್ದು ಏನು ಕೆಲಸ ಇರಂಗಿಲ್ಲ ಇಲ್ಲಿ.
ಹಾಂ, ಯಾವ ಸರ್? ಹಾಂ, ಇದ್ರದ್ದು ಏನು ಕೆಲಸ ಇರಲ್ಲ ಸರ್. ಇದಕ್ಕೆ ಕೊಟ್ಟಿರ್ತಾನೆ ಸರ್, ಅದ್ರ ಕೆಲಸ ಎಲ್ಲ ಮ್ಯಾ ಕೆಳಗಡೆ ಪಂಪ್.
ಹಾಂ ಹಾಂ ತಳಗ ಮ್ಯಾಗ ಮಾಡೋದು ಅದ್ರಾಗ ಕೆಲಸ.
ಹಾಂ ಸರ್. ಇದು ಕಾಳೆಲ್ಲ ಬಂದ್ಬಿಟ್ಟು ಇದು ಅನ್ಲೋಡ್ ಮಾಡೋದು ಸರ್ ಇದು.
ಹಾಂ, ಅದು ಅನ್ಲೋಡ್ ಮಾಡೋದು ಅದು.
ಹಾಂ, ಕಾಳು ಅದ್ರಾಗ ಬರ್ತಾವೆ ಸರ್ ಅದ್ರಾಗ.
ಹಾಂ ಹಾಂ ಅವು ಕಾ ಇಲ್ಲಿ ಬಂದು ಬೀಳ್ತಾವೆ ಇವು.
ಹಾಂ
ಇಲ್ಲಿ ಬಂದಿದ್ದು ಆಮೇಲೆ ಅನ್ಲೋಡ್ ಮಾಡೋದು.
ಹಾಂ
ಇದು ಇದು ಅಂದಾಜು ಎಷ್ಟು ಹಿಡಿತೈತ್ರಿ ಇದು ಕಾಳು?
ಒಂಬತ್ತು ಕ್ವಿಂಟಲ್ ಹಿಡಿತು ಸರ್.
ಒಂಬತ್ತು ಕ್ವಿಂಟಲ್ ಇದ್ರೊಳಗೆ ಶೇಖರಣೆ ಆಗುತ್ತೆ.
ಹಾಂ ಸರ್.
ಇದೆಲ್ಲ ಫುಲ್ ತುಂಬಿದ ಮ್ಯಾಗ
ಟ್ರ್ಯಾಕ್ಟರ್ಗೆ ಅನ್ಲೋಡ್ ಮಾಡೋದು, ಅನ್ಲೋಡ್.
ಟ್ರ್ಯಾಕ್ಟರ್ ಟ್ರಾಲಿಗೆ ಅನ್ಲೋಡ್ ಮಾಡಿಬಿಡ್ತೀರಿ. ಇಲ್ಲೈತೆ ನೋಡಿ ವೀಕ್ಷಕರೇ, ಇದು ರೂಟ್ರ್ ಪುಲ್ಲಿಗೆನ ಇದನ್ನ ಮಿಷನ್, ಇದು ರೂಟ್ರ್ ಪುಲ್ಲಿಗೆನ ಜೋ ಜೋಡ್ಸಿರ್ತಾರ ನೋಡ್ರಿ.
ಹಾಂ, ಪುಲ್ಲಿಗೆ ಅದನ್ನು ಜಾಯಿಂಟ್ ಮಾಡಿರ್ತಾರೆ ಸರ್ ಟಿ ಪಿ. ಹ್ಞೂ
ಅಷ್ಟೆಲ್ಲ ಜಾಯಿಂಟ್ ಅದ ಇದಕ್ಕೆ. ಹಡ್ಸರ ಇಲ್ಲಿ ಇದು ಭಾಳ ಅಂದ್ರೆ ಭಾಳ ಅಲ್ಲಿ ಇಲ್ಲೆಲ್ಲ ಜಾಯಿಂಟ್ ಭಾಳ ಅದಾವು. ಇದ್ರ ಕಷ್ಟ ಏನು ಇದ್ರ ಮೇಂಟೈನ್ ಮಾಡೋರಿಗೆ ಗೊತ್ತಿರ್ತೈತೆ.
ಹಾಂ ಸರ್, ಮುಂದೆ ಹೋಗ್ಬೇಕಷ್ಟೇ ಸರ್.
ಇದೆಲ್ಲ ಹೆಂಗೈತಿ ರೆಸ್ಪಾನ್ಸ್ ಇತ್ತಾಗ ನಮ್ಮ ಭಾಗದ ಕಡೆ ರೀ ನಿಮ್ಮ ಗಾಡಿಗೆ? ಇವು ಎಲ್ಲ ಗಾಡಿಗೆ ಚೆನ್ನಾಗೈತಿ.
ಚೆನ್ನಾಗೈತೆ ಸರ್. ಹ್ಞೂ, ಚೆನ್ನಾಗೈತೆ.
ಇದನ್ನ ಹೊಡಿದ್ ಯಾವ ಗೇರ್ನ್ಯಾಗ ಹೊಡಿತೀರಿ ನೀವು
ಹೊಡೆಯೋದು ಸರ್
ಹೊಲ್ದಾಗ? ಹಾಂ, B first B first B second B second B first.
ಹೊಲ್ದಾಗ B sir, B first, B second. ಹ್ಞೂ, B first ಅಷ್ಟೇ.
ಈಗ ಅಂದಾಜು ಒಂದು ಎಕರೆಗೆ ಎಷ್ಟು ತಾಸು ಹೋಗ್ಬೋದು?
ಎಕರೆಗೆ ಸರ್ ಒಂದು ತಾಸು ಆಗುತ್ತೆ.
ಹಾಂ, ಒಂದು ಎಕರೆಗೆ ಒಂದು ತಾಸ್ನ್ಯಾಗ ಮುಗಿಸ್ತೀರಿ.
ಹಾಂ, ಒಂದು ತಾಸು ಒಳಗೂ ಆಗುತ್ತೆ ಸರ್, ಒಂದು ತಾಸು.
ಹಾಂ ಹಾಂ ಇದು ಟ್ರ್ಯಾಕ್ಟರ್ ಐವತ್ತೈದು ಎಚ್ ಪಿ ಬರುತ್ತಲ್ಲ ನೋಡ್ರಿ ಫ್ರೆಂಡ್ಸ್, ಜಾನ್ ಡಿಯರ್ ಐವತ್ತೈದು ಎಚ್ ಪಿ, ಬ್ಲ್ಯಾಕ್ ಇಂಜನ್ ಐತಿ.
ಹ್ಞೂ, ಐವತ್ತೈದು. ಹ್ಞೂ, ಬ್ಲ್ಯಾಕ್
ಹಾಂ, ಇದು ಒನ್ ಅವರಿಗೆ ಎಷ್ಟು ಲೀಟ್ರ್ ಎಣ್ಣೆ ಕುಡಿಬೋದು ಅಂದಾಜು?
ಒನ್ ಅವರಿಗೆ ಸರ್, ನಾವು ತಾಸಿನ ಲೆಕ್ಕ ಭತ್ತ ಎಲ್ಲ ಕಟಾವು ಮಾಡ್ಬೇಕಾದ್ರೆ ಒನ್ ಅವರಿಗೆ ಒಂದು ನಾಲ್ಕು ಲೀಟ್ರ್ ಕುಡಿ.
ಹಾಂ, ನಾಲ್ಕು ಲೀಟ್ರ್ ಹೋಗುತ್ತೆ. ಇನ್ನು ಮತ್ತೆ ನೀವು ವಾಪಸ್ ಹೋಗ್ಬೇಕಾದ್ರೆ ರೋಡ್ ಮೇಲೇನ ರನ್ ಮಾಡ್ಕೊಂಡು ಹೋಗೋದು.
ಹಾಂ, ರೋಡ್ ಮೇಲೆ ಮಾಡ್ತೀವಿ ಇದ್ರ ಮ್ಯಾಕೆ ಸರ್.
ಇದ ನೋಡ್ರಿ ಕಟ್ರ ಬಾರ್, ಇದು ಬೈಕ್ ಆ್ಯಂಗ್ಲರ್ ಇದು.
ಹಾಂ, ಇದು ಬೈಕ್ ಹಂಗೆ ಬರ್ತದೆ, ಇದು ಚೇಂಬರ್ ಸರ್.
ಹಾಂ ಹಾಂ ಇದು ಚೇಂಬರ್.
ಚಾರ್ಜ್. ಹಾಂ,
ಅಲ್ಲಿ ಕಾಣತ್ತಲ್ಲ ಹಿಂದಿರೋದ ಕಟ್ರ ಬಾರ್. ಆ ಕಟ್ರ ಬಾರ್ನ ಇಲ್ಲಿ ಮುಂದೆ ಜೋಡಿಸ್ತಾರೆ ಇವರು ಹೊಲಕ್ಕೆ ಹೋದ ತಕ್ಷಣ.
ಅದನ್ನ ಜೋಡಿಸ್ತಾರೆ. ಹಾಂ
ಜೋಡಿಸಿ ಆಮೇಲೆ ಎಲ್ಲ ಕಟಾವು ಮುಗಿದ್ಮೇಲೆ ಮತ್ತೆ ಹೊಳ್ಳಿ ಅದನ್ನ ಹಿಂದೆ ಹಿಂಗೆ ಟ್ರಾಲಿ ಟೈಪ್ ಹಾಕೊಂಡು ಮತ್ತೆ ಹೊಳ್ಳಿ ಇವರು ಮತ್ತೆ ಯಾವ ಬೇರೆ ಕಡೆ ಹೋಗ್ಬೇಕು ಅಲ್ಲಿ ಹೋಗ್ತಾರ. ಇದಕ್ಕೆಲ್ಲ ಮಾಮೂಲಿ ಟ್ರ್ಯಾಕ್ಟರ್ ಟೈರ್ ಹದಿನಾರು ಒಂಬತ್ತು ಇಪ್ಪತ್ತೆಂಟು ಬರ್ತಾವು.
ಹ್ಞೂ ಸರ್, ಹದಿನಾರು. ಹ್ಞೂ, ಅಷ್ಟೇ.
ಏನು ದೊಡ್ಡದೈತೆ ಅಂತ ದೊಡ್ಡ ಏನು ಟೈರ್ ಬರಂಗಿಲ್ಲ ಇದಕ್ಕೆ.
ಇಲ್ಲ, ಅದೇ ಸೈಜ್ ಸರ್.
ಇದ್ರಾಗ ಮತ್ತೆ ಮೂರ್ನಾಲ್ಕು ಕಂಪ್ನಿ ಅದಾವು. ಇದು Balkar company, Balkar B five two five ಅಂತೇಳಿ ಕಂಪ್ನಿ ಹೆಸರು.
ಹಾಂ, ಬರ್ತಾರೆ. ಹಾಂ, ಸ್ಟ್ಯಾಂಡರ್ಡು ಎಸ್ಮಿಸ್ ಅವೆಲ್ಲ ಬರ್ತವೆ ಸರ್.
ಸ್ಟ್ಯಾಂಡರ್ಡ್ ಅಂತೆ ಮತ್ತೊಂದು ಬ್ಯಾ ಕಂಪ್ನಿ ಅದು. ಹಾ, ಇಲ್ಲೆಲ್ಲ ನೋಡ್ರಿ, ಇದು ಕಟಾವ್ ಮಾಡಿದ್ದು ಇಲ್ಲಿ ಪ್ಯಾನಿಂಗ್ ಗಾಡಿಗೆ
ಒಳಗಡೆ ಸರ್ ಅವು ಎಲ್ಲ ಜಾಲ್ಸಿ ಚಿ
ಇಲ್ಲಿ ಹಸಿ ಬರುತ್ತೆ. ಹೊಲಸೆಲ್ಲ ಇಲ್ಲಿ ಬರುತ್ತೆ, ಕಾಳು ಮ್ಯಾಗ ಹೋಗುತ್ತೆ.
ಕಾಳು ಮೇಲೆ ಕಾಳು ಬರೋ ಆ ಕಡೆ ಇದಾವೆ ಸರ್, ಮೇಲೆ ಟ್ಯಾಂಕ್.
ಹಾ, ಇದೇ ಕಟ್ರ್ ಬ್ಲೇಡು. ಏನ್ ಟ್ರಾಲಿ ಟೈಪ್ ಇರ್ತೈತಿ, ಟ್ರಾಲಿಗೆ ಹಾಕೊಂಡ್ ಬಂದಿರ್ತಾರ.
ಇದೆ ಸರ್ ಬ್ಲೇಡ್ ಕಟ್ ಮಾಡೋದು.
ಹಾ, ಇದು ಇಲ್ಲೇ ಐತಿ ನೋಡ್ರಿ, ಇದೇ ಕಟ್ ಮಾಡೋದು.
ಲಿವರ್ ಹಾಕಿದಾಗ ಅಂತ ಸ್ವಲ್ಪ
ಹಾ, ಇವೆಲ್ಲ ಕಟ್ಟಕ್ಕವ ಇವು ತಂತಿ ಅದಾವಲ್ಲ ಇವು
ಅವು ಎಳ್ಕ ಎಳ್ಕೊಳ್ಳೋದು.
ಹೇಳ್ಕೊಳ ಅಲ್ಲ, ಇವು ವರ್ಕ್ ಮಾಡುವಾಗ ಕಟ್ಟಕ್ಕವ ಒಂದೊಂದ್ಸಲ ಹೋಗ್ತಾವ.
ಹಾಂ, ಒಂದೊಂದು ಹೋಗ್ತಾವ ಹೋಗ್ತಾವ. ಅವು ಎಲಿವೇಟ್ರ್ ಅಂತ ಹೇಳಿ ಸರ್.
ಹಾ ಹಾ, ಯಾವತ್ತು ಇವೆಲ್ಲ ಪಾರ್ಟ್ಸ್ ಹೆಂಗೆ ನಮ್ಮ ಕಡೆ ಬಂದಾಗೆಲ್ಲ ಏನಾದ್ರು ರಿಪೇರ್ ಪಾರ್ಟ್ಸ್ ಎಲ್ಲ ಸಿಗ್ತಾವ ಇದ್ರದ್ದು?
ಹಾಂ, ಸಿಗ್ತಾವೆ ಸರ್.
ಹಾ
ನಾವು ಇಲ್ಲೆಲ್ಲ ಪ್ರಾಬ್ಲಮ್ ಬರಬಾರ್ದಂತ ಅಲ್ಲೇ ಒಂದು ಸಲ ಎಲ್ಲ ಮಾಡ್ಕೊಂಬಂದ್ಬಿಡ್ತೀವಿ ಸರ್.
ಹಾ ಹಾ, ಒಂದಿಷ್ಟು ಸ್ಪೇರ್ನು ತಂದಿರ್ತೀರಿ ಹಿಂದೆ.
ಹಾಂ, ಸ್ಪೇರ್ನು ತಂದಿರ್ತೀವಿ.
ಇದೇನಿದು?
ಇದು ಮೇನ್ ಎಲಿವೇಟ್ರ್ ಸರ್ ಇದು.
ಮೇನ್ ಎಲಿವೇಟ್ರು ಅಂದ್ರೆ ಬಂದಿದ್ದ ಕಾರಣ ಮೇಲ್ ಲಿಫ್ಟ್ ಮ್ಯಾಗ ಅದು ಸ್ಟೋರೇಜ್ ಐತಲ್ಲ, ಅಲ್ಲಿಗೆ ಲಿಫ್ಟ್ ಮಾಡತ್ತ.
ಹಾಂ, ಬಂದಿದ್ದು ಸೀದಾ ಟ್ಯಾಂಕ್ನಾಗ ಕಳ್ಸೋದು ಸರ್. ಹಾಂ, ಸ್ಟೋರೇಜ್ ಆದ್ರೆ ಇದು ರಿಟರ್ನ್ ಏನನ್ನ ಒಡ್ಲಾರ್ದು ಮತ್ತೆ ರಿಟರ್ನ್ ಆಗಿ ಬಂದು ಮತ್ತೆ ಮಿಕ್ಸಿಂಗ್ ಆಗಿ ಮತ್ತೊಂದು ಸಲ ಬರುತ್ತೆ ಸರ್.
ಹಾ ಹಾ ಹಾ, ಹೋ ಹೋ, ಹಂಗೆ ಏನಾದ್ರು ಒಂದೊಂದು ಕಡ್ಡಿ ಕಸ ಏನಾದ್ರು ಉಳಿದಿದ್ದು ಹೊಳ್ಳಿ ರಿಟರ್ನ್ ಅಲ್ಲಿ ಹೋಗಿ ಮತ್ತೆ ಫಿಲ್ಟರ್ ಆಗಿ ಇಲ್ಲಿ ಮ್ಯಾಗ ಟ್ಯಾಂಕ್ ಇದಕ್ಕೆ ಹೋಗುತ್ತೆ, ಸ್ಟೋರಿಗೆ ಹೋಗುತ್ತೆ.
ಹ್ಞೂ ಹಾಂ, ಮತ್ತೆ ಮತ್ತೆ ಮೇಲೆ ಹೋಗುತ್ತೆ. ರಿಟರ್ನ್ ಎಲಿವೇಟ್ರು ಮೇನ್ ಎಲಿವೇಟ್ರ್ ಅಂತ.
ಹಾ ಹಾ, ಇದೆಲ್ಲ ಈ ಚೈನ್ ಸಹಾಯದಿಂದನೂ ಓಡುತ್ತೆ ಇದು.
ಬೆಲ್ಟ್ಸ್.
ಇದು ಮೆಷಿನ್ ಬೆಲ್ಟ್, ಇದು ಟ್ರ್ಯಾಕ್ಟರ್ ಓಡೋದು ಈ ಚೈನಿಂದ.
ಹಾಂ ಹಾಂ, ಚೈನ್
ಈ ಚೈನ್ ಎಲ್ಲ ಕಟ್ಟಾಕವ ಇವು,
ಕಟ್ಟಾಕ.
ಹಾಕವ ಒಂದೊಂದು ಏನಾದ್ರೂ ಹೆವಿ ಲೋಡ್ ಸಿಕ್ಕರೆ ಕಟ್ ಆಗ್ತಾವ.
ಹ್ಞೂ, ಅವು ಲಿಂಕ್ ಏನ ತಪ್ಪಂದ್ರೆ
ಹಾ ಹಾ ಹಾ,
ಚೆನ್ನಾಗಿ ಇಟ್ಕೋಬೇಕು ಔಟ್ರಕ ಆಯಿಲ್ ಬಿಡ್ಕಂತ ಗ್ರೀಸ್ ಹೊಡ್ಕೊಂತ.
ನೋಡ್ರಿ ಎಷ್ಟೆಲ್ಲ ಜಂಜಾಟ ಅದ ಇವು. ಎಷ್ಟು ಬೆಲ್ಟು, ಎಷ್ಟು ಚೈನು, ಭಾಳ ಅಂದ್ರೆ ಭಾಳ ಜಂಜಾಟ ಐತಿ. ಬಲ್ಕರ್ ಕಂಪ್ನಿ ನೋಡ್ರಿ ಇದು. ಇದ್ರಾಗ ಯಾವ್ದು ಕಂಪ್ನಿ ಚಲೋ ಬರ್ತಾವೆ? ಬಲ್ಕರ್ ಚಲೋ ಬರುತ್ತೆ, ಸ್ಟ್ಯಾಂಡರ್ಡ್ ಚಲೋ ಬರುತ್ತೆ, ಯಾವ್ದು ಚೆನ್ನಾಗಿ ಬರುತ್ತೆ ಇದ್ರಾಗ?
ಬಲ್ಕರ್ನ ಚೆನ್ನಾಗಿ ಬರುತ್ತೆ.
ಬಲ್ಕರ್ ಚೆನ್ನಾಗಿ ಬರುತ್ತೆ, ಏನು ಕಿರಿಕಿರಿ ಇಲ್ಲ.
ಸ್ಪೇರ್ಸ್ ಪಾರ್ಟ್ಸ್ ಬೇಕಾದ್ರೆ ಎಲ್ಲ ಜಲ್ದಿ ಸಿಗ್ತಾವ. ಇನ್ನೂ
ಈ ಸ್ಪಾಟ್ಸ್ ಎಲ್ಲ ಜಲ್ದಿ ಸಿಗ್ತಾವ.
ಎಲ್ಲಿ ಬೇಕಾದ್ರೆ ಸಿಗುತ್ತೆ.
ಹಾ, ಇದು ಬರೀ ಡೇ ಟೈಮ್ ಅಷ್ಟು ಹೊಡಿತೀರ, ನೈಟು ಹೊಡಿತೀರ ನೀವು?
ನೈಟು ಡೇ ಟೈಮ್ ಯಾವ್ದು.
ಹಂಗತೇನು ಆರ್ಡ್ರ್ ಭಾಳ ಇದ್ದವು ನೈಟು ಹೊಡಿತೀರಿ?
ನೈಟು ಫುಲ್ ಹೋಗ್ತೀವಿ.
ಹಾಂ ಹಾಂ ಹಾಂ
ರೈತರು ಕೊಯ್ಸಬೇಕಲ್ಲ ಸರ್, ಪ್ರಾಬ್ಲಮ್ ಆತಾವ ಅಂತೇಳಿ ಬೆಳಗ್ಗೆ ಕೊಯ್ ಅಂತಾರ.
ಹಾಂ
ಮತ್ತೆ ಬೆಳಗ್ಗೆ ಕಾಳು ಓದ್ತಿರ್ತಾವ ಒಂದೊಂದು.
ಹಾಂ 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 ಯಾರಾದ್ರೂ ಪರವಾಗಿಲ್ಲ, ನೈಟ್ ಕೊಯ್ ಅಂತಂದ್ರೆ ನೈಟು ಕೊಯ್ತೀರಿ.
ಹಾಂ, ನೈಟು ಕೊಯ್ತೀವಿ.
ಇದಷ್ಟು ಈ ಹಾರ್ವೆಸ್ಟರ್ ಮಷಿನ್ದ ಮಾಹಿತಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಮಾತ್ರ ನುಗ್ಗಿ ಬಂದು ನೋಡ್ತೀರಿ, ಸಬ್ಸ್ಕ್ರೈಬ್ ಬಟನ್ ಒತ್ತವಲ್ರಿ ಯಾರು. ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತಿರಿ. ಇನ್ನೂ ಮತ್ತೆ ನಾವು ತಿಂಡಿಲಿ ವಿಡಿಯೋ ಮಾಡೋಕೆ ಹುರುಪ್ ಬರುತ್ತೆ. ಇದು ಹಾರ್ವೆಸ್ಟ್ ಮಷಿನ್ನು ಯಾರು ಮತ್ತೆ ತೊಗೋಬೇಕಂತ ಅವರಿಗೆ ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.